ಗೈಸ್, ಇವಾಗ ನಾವು ಬಿಜಾಪುರಕ್ಕೆ ಯಾಕೆ ಬಂದಿರ್ಬೋದು ಅಂತ ಅನ್ಕೊಂಡ್ರೆ, ಇಲ್ಲಿ ನಮ್ಮದು ಚಿಕ್ಕಮ್ಮಂದು ಮನೆ ಇದೆ, ಅಲ್ಲಿಗೆ ಬಂದಿದ್ದೀವಿ. ಬನ್ನಿ ಗೈಸ್, ಅವರು ರಿಯಾಕ್ಷನ್ ನೋಡೋಣ ಹೋಗ್ಬಿಟ್ಟು ಹೆಂಗಿರುತ್ತೆ ಅಂತ. ಹೋಗ್ತಾ ಫ್ರೂಟ್ಸ್ ತಗೊಬರೋಣ ಅಂತ ಬಂದ್ವಿ, ಅಲ್ಲಿಗೆ ಹೋಗ್ಬೇಕು ಇವಾಗ. ಬನ್ನಿ ಗೈಸ್, ಹೋಗೋಣ ಹೋಗೋಣ ಬನ್ನಿ ಗೈಸ್. ಇಲ್ಲಿ ಡಿವೈಡ್ರ್ ಏನೋ ಇಲ್ದಿರೋ ಕಾರಣ ಇದನ್ನ ಹತ್ಕೊಂಡೇ ಹೋಗ್ತಾ ಇದೀವಿ. ಡಿವೈಡ್ರ್ ಎಲ್ಲ ಸಿಕ್ಕಲಿಲ್ಲ ನಮಗೆ, ಅದಕ್ಕೆ ಈಗ ಇದನ್ನ ಹತ್ಬಿಟ್ಟು ಆ ಕಡೆಗೆ ಹೋಗ್ಬಿಟ್ಟು ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ತೋರ್ಸಿದ್ನ, ಅಲ್ಲಿ ಫ್ರೂಟ್ಸ್ ಎಲ್ಲ ತಗೊಂಡ್ವಿ. ಇವಾಗ ಅದೇ ಥರ ಅದನ್ನು ನೆಗ್ಬಿಟ್ಟು ಹೋಗ್ಬೇಕು, ಮತ್ತೆ ಕಾರಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಬಂದ್ವಿ ಮನೆ ಹತ್ರ, ಇಲ್ಲೇ ಮನೆ ಹತ್ರ ಬಂದಾಯಿತು. ನೋಡೋಣ ಬನ್ನಿ ಗೈಸ್. ನಾಯಿ ಬೊಗಳುತ್ತಿದೆ ಆಲ್ರೆಡಿ, ಎಲ್ಲಿದೆ ಕಾಣಿಸ್ತಿಲ್ಲ. ಅವು ಅಲ್ಲಿದೆ ನೋಡಿ, ನಾಯಿ ಬೊಗಳುತ್ತೈತೆ ಆಲ್ರೆಡಿ. ಗೈಸ್, ಇವಾಗ ನನ್ನ ತಮ್ಮಂದು ರಿಯಾಕ್ಷನ್ ನೋಡೋಣ. ಬಂತು ಸ್ಕೂಲ್ ಬಸ್ಸಲ್ಲಿ, ಇಳಿದ್ಬಿಟ್ಟು ಬರ್ತಾನೆ ನೋಡೋಣ ಗೈಸ್. ಇಲ್ಲೇ ಬಂದ ನಡ್ಕೊ ಬರ್ತಾ ಇದ್ದಾನೆ ಫ್ರೆಂಡ್ ಜೊತೆ. ಹಾಯ್ ಶ್ರೇಯಾಂಶ್.
ಹಾಯ್.
ಹೆಂಗಿದ್ಯಾ?
ಚೆನ್ನಾಗಿದ್ದೀನಿ.
ಸ್ಕೂಲಿಂದ ಯಾವಾಗ ಬಂದ?
ಹ್ಞೂ.
ಎಷ್ಟೊತ್ತಿಗೆ ಬಿಟ್ರು ಸ್ಕೂಲು?
4 ಗಂಟೆ.
ಹಾಂ, ಮತ್ತೆ ವ್ಲಾಗ್ಸಿಗೆ ಏನಾದರೂ ಹೇಳು, ವ್ಲಾಗ್ಸಿಗೆ ಏನಾದರೂ ಹೇಳು.
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
Subscribe.
Okay, thank you.
Welcome.
ಇಲ್ಲಿ ನಾವು ಹಂಗೆ ವಾಕಿಂಗ್ ಹೋಗಿ ಬರೋಣ ಅಂತ ಹೊರಟ್ವಿ ಫ್ರೆಶ್ ಅಪ್ ಎಲ್ಲ ಆಗಿ. ನಮ್ಮ ಅಣ್ಣ ನೋಡಿದ್ರೆ ಇಲ್ಲಿ ಚಿಕ್ಕ ಮಕ್ಕಳು ಸೈಕಲ್ ಇಟ್ಕೊಂಡು ಹೊಡಿತವನೆ ಸಣ್ಣ ಸೈಕಲ್ನ. ಗೈಸ್ ನೋಡಿ, ಇವನೇ ನನ್ನ ತಮ್ಮ, ಸೈಕಲೆಲ್ಲ ಸ್ಟಂಟ್ಸ್ ಮಾಡ್ತವನೆ, ಫಿಫ್ತ್ ಸ್ಟ್ಯಾಂಡರ್ಡ್ ಇವನು. ಈಗ ಹಂಗೆ ಸಿಂಪಲ್ ವಾಕಿಂಗ್ ಮಾಡ್ಕೊಂಡು ಈ ರೋಡಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾವ ರೋಡಲ್ಲಿ ಇವಾಗ ಸುಮ್ಮನೆ ಹಂಗೆ ವಾಕಿಂಗ್ ಮಾಡ್ಕೊಂಡು ಹೋಗ್ತಿದ್ದೀವಿ. ವೆದರ್ ಚೆನ್ನಾಗಿದೆ, ವೆದರು ಒಂಥರ ಗಾಳಿ ಬೀಸ್ತಾಯಿದೆ, ಚೆನ್ನಾಗಿದೆ ವೆದರು. ಅದಕ್ಕೆ ನಾವು ನಡ್ಕೊಂಡು ಹೋಗೋಣ ಅಂತ ಹೋಗ್ತಿದ್ದೀವಿ. ಇಲ್ಲಿ ನೋಡಿ ಗೈಸ್, ಇಲ್ಲಿ ನಮ್ಮ ಅಣ್ಣ ಮತ್ತು ನನ್ನ ತಮ್ಮ ಇಬ್ಬರು ಸೈಕಲ್ ಹೊಡಿತಾಯಿದ್ದಾರೆ, ಇಬ್ಬರು ರೇಸ್ ಹೊಡಿತಿದ್ದಾರೆ ಸೈಕಲ್ನ. ನಮ್ಮ ಅಣ್ಣ ಸೈಕಲ್ ಹೊಡೆದೇ ಹೆಚ್ಚು ಕಮ್ಮಿ ತುಂಬ ವರ್ಷಗಳೇ ಆಯಿತು, ಇವತ್ತೇ ಹೊಡಿತಾರೆ. ಸೈಕಲ್ ತಗೊಬಂದು ಹೊಡಿತೀನಿ ತಡಿ ಅಂತ ಹೊಡಿತಾ ಇದ್ದಾನೆ. ನಾನು ಅಲ್ಲೇ ಇಲ್ಲಿಗೆ ಬಂದಿದ್ದೀನಿ. ನಮ್ಮ ಅಪ್ಪ ಅಮ್ಮ ನೋಡಿ ಇನ್ನೂ ಅಲ್ಲಿ ಬರ್ತವ್ರೆ. ನಮ್ಮ ಅಪ್ಪ ಅಮ್ಮ ನಿಧಾನಕ್ಕೆ ನಡ್ಕೊಂಡು ಬರ್ತಾಯಿದ್ದಾರೆ ಇಬ್ಬರು. ಅಲ್ಲಿಂದ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದರೆ ಯಾವುದೋ ಒಂದು ಮ್ಯಾಂಗೋ ಫಾರ್ಮಿಂಗಿಗೆ ಬಂದಂಗಿದೆ. ಈ ಕಡೆ ನೋಡಿದ್ರು ಮ್ಯಾಂಗೋ ಟ್ರೀಸ್ ಇದೆ, ಈ ಕಡೆ ನೋಡಿದ್ರು ಮ್ಯಾಂಗೋ ಟ್ರೀಸ್ ಇದೆ, ಫುಲ್ ಅಲ್ಲಿವರೆಗೂ. ಎಷ್ಟು ಮ್ಯಾಂಗೋ ಟ್ರೀಸ್ ಇದೆ ನೋಡಿ ಗೈಸ್ ಇಲ್ಲಿ ಸುತ್ತ, ನನ್ನ ಸುತ್ತನೂ ಮ್ಯಾಂಗೋ ಟ್ರೀಸ್ ಇದೆ.
ಮಧ್ಯ ಮಧ್ಯದಲ್ಲಿ ಇಲ್ಲಿ ಈ ಥರ ನೀಮ್ ಟ್ರೀನೂ ಇದೆ. ನೀಮ್ ಟ್ರೀ ಅಂದರೆ ಬೇವಿನ ಮರ ಅಂತಾರಲ್ಲ ಅದು. ಮಧ್ಯ ಮಧ್ಯದಲ್ಲಿ ಹಂಗೆ ಒಂದೊಂದಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ, ಅಲ್ಲೊಂದಿದೆ. ಆ ಥರ ಮಧ್ಯ ಮಧ್ಯದಲ್ಲಿ ಒಂದೊಂದು ಬೇವಿನ ಮರಗಳಿದ್ದಾವೆ ಗೈಸ್. ಇಲ್ಲಿ ನಡ್ಕೊಂಡು ನಡ್ಕೊಂಡು ಇಲ್ಲಿ ಸ್ಟೇಡಿಯಂ ಥರ ಒಂದು ಜಾಗ ಇದೆ, ಅಲ್ಲಿಗೆ ಬಂದಿದ್ದೀವಿ. ಸ್ಟೇಡಿಯಂ ಥರ ಜಾಗಕ್ಕೆ ಬಂದು ಇಲ್ಲಿ ವಾಕಿಂಗ್ ಮಾಡ್ತಾಯಿದ್ದೀನಿ. ಫ್ರೆಶ್ ಏರ್ ಸಿಗ್ತಾಯಿದೆ, ತಂಪಾಗಿದೆ, ಒಂಥರ ಬಿಸಿ ಬಿಸಿ ಇದೆ. ಏನೋ ಗೊತ್ತಿಲ್ಲ ಗೈಸ್, ನಾವು ಬಂದಿದ್ದ ಕಡೆ ಎಲ್ಲ ಹಾಸನ್ ಥರನೇ ವೆದರ್ ಆಗುತ್ತೆ ನೋಡಿ. ಆಲ್ರೆಡಿ ಇಲ್ಲೂ ಕಪ್ಪು ಮೋಡ ಬಂದೋಯ್ತು, ಅದೇನು ಅಂತ ಗೊತ್ತಿಲ್ಲ. ಕೋಇನ್ಸಿಡೆನ್ಸಾ ಇಲ್ಲ ನಮಗೆ ಆ ಥರ ಆಗಬೇಕು ಅಂತಲೇ ಬರುತ್ತಾ ಗೊತ್ತಿಲ್ಲ. ನಾನು ಇವಾಗ ಬಂದ ಆವಾಗಲೇ ತೋರ್ಸಿದ್ನಲ್ಲ, ಆ ಸೈಕಲ್ ನಿಸ್ಕೊಂಡೆ, ಸೈಕಲ್ ಹೊಡೆಯೋಣ ಒಂದು ರೌಂಡು ಅಂತ. ಈಗ ಸೈಕಲ್ನ ಒಂದು ರೌಂಡು ಹೊಡ್ಕೊ ಬರೋಕೆ ಹೋಗ್ತಾಯಿದ್ದೀನಿ. ಸುಮಾರು ದಿನ ಆಯಿತು ನಾನು ಸೈಕಲ್ ಹೊಡೆದು. ಇವಾಗ ಗಾಡಿ ಎಲ್ಲ ಬಂದಮೇಲೆ ಸೈಕಲೆಲ್ಲ ಮುಟ್ಟೋದೇ ಬಿಟ್ಟಿದ್ವಿ. ಹಂಗೆಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದ್ವಿ. ಇವತ್ತಿಗೆ ಇಷ್ಟೇ ಗಾಯ್ಸ್, ನಾನು ಇನ್ನು ನಾಳೆ ಸಿಗ್ತೀನಿ, ನೋಡೋಣ.
The next day.
Time ಬಂದು 8:15 ಹತ್ರ ಆಗಿದೆ. ನಾನು ಬೆಳಗ್ಗೆ 6 ಗಂಟೆಗೆ ಎದ್ದಿದ್ದೆ, ನಿಮಗೆ ಒಳ್ಳೆಯ ವ್ಯೂ ತೋರ್ಸೋಣ ಅಂತ ಕಾಯ್ಕೊಂಡು ಕೂತಿದ್ದೆ. ಆದರೆ ಹೆವಿ ಮಳೆ ಬರ್ತಾಯಿತ್ತು ಬಿಜಾಪುರಲ್ಲಿ, ಇವಾಗ ತಾನೇ ಬಿಸಿಲು ಬರ್ತಾಯಿದೆ. ಅದಕ್ಕೆ ಇವಾಗ ನಾವು ವಾಕ್ ಹೊರಟಿದ್ದೀವಿ ಈ ಕಡೆ ಸೈಡು. ನಿನ್ನೆ ನಿಮಗೆ ತೋರಿಸಿದ್ನಲ್ಲ, ಆ ಕಡೆ ಸೈಡಿಂದನೇ ಹೋದರೆ ಒಂದು ಟೆಂಪಲ್ ಥರ ಮತ್ತು ಬಾವಿ ಥರ ಎಲ್ಲ ಸಿಗುತ್ತೆ. ಆ ಕಡೆ ಎಲ್ಲ ನಿಮಗೆ ತೋರ್ಸೋಣ ಅಂತ ಹೊರಟಿದ್ದೀನಿ. ಇದು ಇನ್ನೊಂದು ಸೈಡು ಫೇಸು ಬಿಜಾಪುರದ್ದು. ಎಷ್ಟು ಗ್ರೀನರಿ ಇದೆ ನೋಡಿ ಗೈಸ್ ಇಲ್ಲಿ. ಇಲ್ಲಿ ಹೋಗ್ತಾ ಹೋಗ್ತಾ ನನಗೊಂದು ನವಿಲು ಕಾಣಿಸ್ತಾ ಇದೆ, ಮತ್ತು ತುಂಬ ನವಿಲುಗಳು ಕೂಗಾಡೋದು ಎಲ್ಲ ಕೇಳಿಸ್ತಾ ಇದೆ. ಮುಂದೆ ಎಲ್ಲಾರು ನವಿಲು ಸಿಕ್ಕಿದ್ರೆ ತೋರಿಸ್ತೀನಿ ಗೈಸ್ ನಿಮಗೆ. ಅಲ್ಲೊಂದು ಕೂತಿದೆ, ತಡೀರಿ ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ. ಅಲ್ಲಿ ನೋಡಿ ಗೈಸ್, ಅಲ್ಲಿ ಹೋಗ್ತಾ ಇದೆ ಒಳಗಡೆ. ಗೈಸ್ ನಿಮಗೆ ಮುಂದೆ ಎಲ್ಲಾದರೂ ಕ್ಲಿಯರಾಗಿ ಕಾಣಿಸಿದಾಗ ತೋರಿಸ್ತೀನಿ ಫುಲ್ ಹತ್ರದಿಂದ. ನೋಡೋಣ ಬನ್ನಿ ಗೈಸ್, ಮುಂದೆ ಎಲ್ಲಾರು ಸಿಗ್ತಾವ ಅಂತ ಹುಡ್ಕೊಂಡು ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇಲ್ಲಿ. ಆ ಕಡೆ ಈ ಕಡೆ ಮರ, ಮಧ್ಯದಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಿಸಿಲು ಕಿರಣಗಳು ಅಲ್ಲಲ್ಲೇ ಅವಾಗ ಅವಾಗ ಒಂದು ಈ ಥರ ನಮಗೆ ತಗುಲುತ್ತಿದ್ದಾವೆ. ಒಂಥರ ಬೆಸ್ಟ್ ಫೀಲಿಂಗ್ ಅಂತ ಹೇಳ್ಬೋದು. ಒಳ್ಳೆ ಆಕ್ಸಿಜನ್ ಸಿಗ್ತಾ ಇದೆ. ಹಂಗೆ ನೀವು ಯಾರಾದ್ರು ಈ ವ್ಲಾಗ್ ನೋಡ್ತಾ ಇದ್ರೆ ಬೆಳಗ್ಗೆ ಹೊತ್ತು ವಾಕಿಂಗ್ ಹೋಗೋಕೆ ಸ್ಟಾರ್ಟ್ ಮಾಡಿ. ಅದು ಗ್ರೀನರಿ ಜಾಸ್ತಿ ಎಲ್ಲಿರುತ್ತೆ ಆ ಕಡೆ ಹೋಗೋಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು ಈ ಥರ ವಾಕಿಂಗ್ ಮಾಡೋದು. ಒಳ್ಳೆ ಫ್ರೆಶ್ ಏರ್ ಸಿಗುತ್ತೆ, ತಂಪಾಗಿರುತ್ತೆ, ಮತ್ತು day full refreshing feeling ಇರುತ್ತೆ ನಿಮಗೆ. ಇದು ನಂದು ಒಂದು ಸಜೆಷನ್ ಗೈಸ್. ಹಂಗೆ ನಡ್ಕೊಂಡ್ ಬರ್ತಾ ಬರ್ತಾ ನನಗೆ ಅಲ್ಲಿ ಕಾಣಿಸ್ತಿದೆಯಾ ವೈಟ್ ಕಲರು, ಅಲ್ಲೊಂದು ಮಸೀದಿ ಕಾಣಿಸ್ತಾ, ಹಂಗೆ ನಿಮಗೂ ತೋರ್ಸೋಣ ಅಂತ ತೋರಿಸ್ದೆ. ನಡ್ಕೊಂಡು ಹೋಗ್ತಾಯಿದ್ದೀನಿ ಇಲ್ಲಿ ಫ್ರಂಟ್ ಸ್ಟ್ರೈಟಾಗಿ. ನವಿಲುಗಳು ಕೂಗಾಡೋದೆಲ್ಲ ಕೇಳಿಸ್ತಾ ಇತ್ತು, ಅದಕ್ಕೆ ನವಿಲುಗಳೆಲ್ಲರೂ ಸಿಗ್ತಾವ ಅಂತ ಹುಡುಕೊಂಡು ಹೋಗ್ತಾ ಇದ್ದೀನಿ ಗೈಸ್ ಈಗ ನಿಧಾನಕ್ಕೆ. ನೋಡಿ ಇವಾಗ ನಾವು ವಾಕಿಂಗ್ ಅಂತೂ ಸುಮ್ಮನೆ ಅಂತೂ ಬರ್ತಾ ಇಲ್ಲ, ನೀವು ಏನಕ್ಕೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನಾವು ಇಲ್ಲಿ ಮನೆ ಹತ್ರ ಒಂದು ಬಾವಿ ಇದೆ, ಬಾವಿ ಒಳಗಡೆ ಒಂದು ಲಕ್ಷ್ಮೀ ಟೆಂಪಲ್ ಇದೆ, ಲಕ್ಷ್ಮೀ ದೇವಿ ಅಂತ ಪೂಜೆ ಮಾಡ್ತಾರೆ ಇಲ್ಲಿ. ಅದ್ರ ಹತ್ರ ಹೋಗ್ತಾ ಇದ್ದೀವಿ. ಮತ್ತು ಅಲ್ಲಿ ಆ ಕಡೆ ಸೈಡಿಗೆ ಹೋದರೆ ಇನ್ನೊಂದು ದೇವಸ್ಥಾನವೂ ಇದೆ, ಅದನ್ನು ತೋರಿಸ್ತೀನಿ ನಿಮಗೆ ಗೈಸ್.
ಗೈಸ್, ಈ ಹಕ್ಕಿಗಳ ಚಿಲಿಪಿಲಿ ಎಲ್ಲ ಕೇಳೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಗೈಸ್? ಕಮೆಂಟ್ ಮಾಡಿ ಹೆಂಗೆ ಹೆಂಗೆ ಅನ್ಸುತ್ತೆ ನಿಮಗೆ ಹಕ್ಕಿಗಳು ಚಿಲಿಪಿಲಿ ಅಂತ ಇರ್ತಾವೆ ಅದೆಲ್ಲ ಕೇಳೋಕ್ಕೆ. ಹಂಗೆ ನಾವು ಇಲ್ಲಿ ಬಂದ್ವಿ ದೇವಸ್ಥಾನದ ಹತ್ರ. ಈ ಕಡೆದು ಬಾವಿ ಇಲ್ಲಿದೆಯಲ್ಲ ಇದು, ಅದು ನಿಮಗೆ ಹತ್ರ ಹೋಗ್ಬಿಟ್ಟು ತೋರಿಸ್ತೀನಿ. ಹಂಗೆ ಅದ್ರ ಆಪೋಸಿಟೇ ಇನ್ನೊಂದು ದೇವಸ್ಥಾನನೂ ಇದೆ, ಅದನ್ನು ತೋರಿಸ್ತೀನಿ ನಿಮಗೆ. ಈಗ ಆ ಬಾವಿ ಹತ್ರ ಹೋಗ್ಬಿಟ್ಟು ನಿಮಗೆ ಬಾವಿ ತೋರಿಸ್ಬಿಟ್ಟು ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ ಗೈಸ್. ನನಗೆ ಎಷ್ಟು ಗೊತ್ತು, ನಮ್ಮ ಆಂಟಿ ಎಷ್ಟು ಹೇಳಿದ್ದಾರೆ ಅಷ್ಟು ಮಾತ್ರ ನಿಮಗೆ ಹೇಳ್ತೀನಿ ಗೈಸ್. ಇದು ನಮ್ಮ ಆಂಟಿ ಹೇಳಿದ ಪ್ರಕಾರ ತುಂಬಾ ಹಳೆ ಬಾವಿ ಅಂತೆ ಇದು. ಅಲ್ಲಿ ಆರೆಂಜ್ ಕಲರ್ ಇದೆಯಲ್ಲ, ಅದ್ರೊಳಗಡೆ ಒಂದು ದೇವರಿದೆಯಂತೆ, ಲಕ್ಷ್ಮೀ ದೇವಿ ಅಂತ. ಅದನ್ನು ಪೂಜೆ ಮಾಡ್ತಾರಂತೆ ಇಲ್ಲಿ. ಮತ್ತು ವರ್ಷ ವರ್ಷ ಇದು ಫುಲ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ವರ್ಷ ವರ್ಷ ಅಲ್ಲಿವರೆಗೂ ನೀರು ತುಂಬುತ್ತಂತೆ. ಆವಾಗ ಬಂದ್ಬಿಟ್ಟು ಈ ಫೆನ್ಸಿಂಗ್ ಇದೆಯಲ್ಲ, ಈ ಫೆನ್ಸಿಂಗಿಗೆ ಹಾರ ಹಾಕಿ ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಾರಂತೆ. ಸಖತ್ ಪವರ್ಫುಲ್ ಅಂತ ಹೇಳಿದ್ರು ನಮ್ಮ ಆಂಟಿ ಈ ದೇವರು. ಇದನ್ನ ತುಂಬ ವರ್ಷದಿಂದ ಪೂಜೆ ಮಾಡ್ತಾ ಇದ್ದಾರಂತೆ ಇಲ್ಲಿ ಅವರು. ಹಂಗೆ ನಿಮಗೆ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಆ ದೇವಸ್ಥಾನನೂ ಇಲ್ಲೇ ಇದೆ ನೋಡಿ. ಬನ್ನಿ ಗೈಸ್, ಈಗ ದೇವಸ್ಥಾನ ಹತ್ರ ಹೋಗೋಣ. ಈಗ ಅಲ್ಲಿಗೆ ಹೋಗೋಣ ಗೈಸ್, ದೇವಸ್ಥಾನ ಅಂತ ತೋರಿಸಿದ್ನಲ್ಲ ಅದ್ರೊಳಗಡೆ ಹೋಗೋಣ ಇವಾಗ. ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನ, ನಮ್ಮ ಬಾಸು ಆಂಜನೇಯ ಸ್ವಾಮಿ ದೇವ್ರದ್ದು ದೇವಸ್ಥಾನ ಇದೆ ಇಲ್ಲಿ, ಅಲ್ಲಿಗೆ ಬಂದಿದ್ದೀನಿ. ಇಲ್ಲ ಹಂಗೆ ಈ ಕಡೆ ನಿಮಗೆ ದೇವ್ರನ್ನ ತೋರಿಸ್ತೀನಿ ಗೈಸ್. ದೇವಸ್ಥಾನ ಎಷ್ಟು ಚಿಕ್ಕದಾದ್ರೂ ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್. ಗೈಸ್, ಎಲ್ಲರೂ ಈಗ ಈ ಟೆಂಪಲ್ ಎಲ್ಲ ನೋಡಿದ ಮೇಲೆ ತಕ್ಷಣ ನನ್ನ ಕಮೆಂಟ್ ಬಾಕ್ಸಿಗೆ ಬಂದು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ಗೈಸ್. ನಾವು ಹೇಳ್ತೀವಿ ಗೈಸ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಅಂತ. ಗೈಸ್, ಫೈನಲಿ ಇಲ್ಲಿ ಓಡಾಗ್ತಿದೆ ಒಂದು ನವಿಲು. ಓ ಶಿಟ್ ಗೈಸ್, ಹೋಗೇ ಬಿಡ್ತು. ಗೈಸ್, ನಿಮಗೆ ನವಿಲು ತೋರ್ಸೋಣ ಅಂತ ಟ್ರೈ ಮಾಡಿದೆ, ಆದರೆ ಆಗಲಿಲ್ಲ ಗೈಸ್.
ಓಕೆ ಗೈಸ್, ನಾವೀಗ ಮನೆ ಹತ್ರ ಹೋಗ್ತಾ ಇದ್ದೀವಿ. ನೀವು ಈ ವಿಡಿಯೋಕ್ಕೂ ಮುಂಚೆ ಇಲ್ಲಿಗೆ ಬಂದಿರೋ ವಿಡಿಯೋ ನೋಡಬೇಕು ಅಂದರೆ Part 1 ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ನೋಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ mr13 vlogsನ guys. Okay guys, thank you.